ಅಥಣಿ ಪಟ್ಟಣದಲ್ಲಿ ದಾನ ಧರ್ಮಗಳು ಕಾಣೆಯಾಗಿದೆ. ಇದೇ ಅಥಣಿ ಪಟ್ಟಣದಲ್ಲಿ ಇತಿಹಾಸ ಪುಟವನ್ನು ತಿರುವಿ ನೋಡಿದಾಗ ಸಾಕಷ್ಟು ದಾನ ಮತ್ತು ಧರ್ಮ ಹಾಗೆ ಮಹಾಪುರುಷ ಬಂದು ಹೋದ ದಾರಿಗಳು ಹುಡುಕಿದ್ರೂ ಕೂಡ ಸಿಗದಂತಾಗಿದೆ. ಹಾಗೆ ಪಟ್ಟಣದಲ್ಲಿರುವ ಕಟ್ಟಡಗಳು ಕೂಡ ನೋಡಲು ಸಿಗದಂತೆ ಆಗಿದೆ. ಮೊದಲು ಅಥಣಿ ಪಟ್ಟಣದಲ್ಲಿ ಸಾಕಷ್ಟು ಪುಣ್ಯವಂತರಿದ್ದರು. ಎಲ್ಲಿ ನೋಡಿದ್ರೂ ಕೂಡ ದಾನ ಧರ್ಮಗಳು ಜಾತಿ ಮತ್ತು ಭೇದಗಳಿಲ್ಲದೆ ಸಂಪೂರ್ಣವಾಗಿ ಸಹೋದರರಂತೆ ನಡೆದುಕೊಳ್ತಾ ಇದ್ದು,
ಗುಡಿಯ ಕಟ್ಟಿದ ಬಡವನೆದೆಯ ಗುಡಿಯಲ್ಲಿರುವೆ ನಾನು, ಬೆಳೆಯ ನಡುವೆ ರೈತ ಬಸಿದ ಬೆವರಲ್ಲಿರುವೆ ನಾನು. ಕೆಲಸ ನಿನದೆ ಫಲವು ನಿನದೆ ಛಲದ ಒಡೆಯ ನೀನು, ಇದನ್ನು ಮರೆತು ನನಗೆ ನಮಿಸಿ ಶ್ರಮವ ಪಡುವೆ ನೀನು. ಬಿಡು ಮತಗಳ ಜಗಳ, ಇದೇ ಕೆಲಸವು ಬಹಳ, ನನ್ನ ಒಲಿಸಲು ಮರುಳ, ಇರೋ ಮಾರ್ಗವು ಸರಳ, ನನ್ನ ಸೇರಲು ದಾರಿಯು ನೂರು, ಅದಕ್ಕೆ ತಕೆ ಈ ತಕರಾರು, ಅಣು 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 ಒಳಗೆ ಕುಳಿತಿರುವೆ.
Download ShareChat.
ಆದರೆ ಇತ್ತೀಚಿನ ದಿನಗಳಲ್ಲಿ ನಾವು ನೋಡಿಕೊಳ್ಳುವ ಪ್ರಕೃತಿ ಮೊದಲು ಹೇಗೆ ಇತ್ತು ಹಾಗೆ ಇದೆ. ಬೆಳಕು ಮತ್ತು ಕತ್ತಲೆ ಕೂಡ ಹಾಗೆ ಇದೆ. ಚಳಿಗಾಲ ಮತ್ತು ಬೇಸಿಗೆ ಕಾಲ ಕೂಡ ಹಾಗೆ ಇದೆ. ಆದರೆ ಜನರ ಮನಸ್ಸುಗಳು ಮಾತ್ರ ಬದಲಾವಣೆ ಆಗಿವೆ. ಕಾರಣ, ಅಥಣಿಯಲ್ಲಿ ಹಸುಗಳಿದ್ದು ಊಟ ನೀರಿಲ್ಲದೆ ಒಂದು ಹೊತ್ತಿಗಾಗಿ ಅಥಣಿ ಪಟ್ಟಣದಲ್ಲಿರುವ ದನ ಕರುಗಳು ಬೀದಿಯಲ್ಲಿ ಬಿದ್ದಂಥ ಕಾಗದಗಳನ್ನು ತಿನ್ನುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ನೀರಿಲ್ಲದೆ ಹಾಗೆ ಚರಂಡಿ ನೀರು ಕುಡಿತಾ ಇದ್ದಾವೆ. ಈ ಸಂಪೂರ್ಣ ವಿಷಯಗಳನ್ನು ನೋಡಿಕೊಂಡ್ರೂ ಕೂಡ ಅಥಣಿ ಪುಣ್ಯಕ್ಷೇತ್ರ ಅಂದುಕೊಂಡು ಅದು ಹೆಸರಲ್ಲಿ ಮಾತ್ರ ನಿರ್ಮಾಣ ಆಗಿಕೊಂಡಿದೆ. ಆದರೆ ಅಥಣಿ ಪುಣ್ಯಕ್ಷೇತ್ರ ಮತ್ತು ಅಥಣಿ ಮತಕ್ಷೇತ್ರದ ಜನರು ದಿನ ಬೆಳಗ್ಗೆ ಆದರೆ ಸಾಕು ಚಿನ್ನಾಭರಣಗಳು, ಒಳ್ಳೆ ರೀತಿಯ ಬಟ್ಟೆಗಳು, ಶಾಪಿಂಗ್ ಮಾಲ್ಗಳಲ್ಲಿ ಲಕ್ಷ ಲಕ್ಷ ದುಡ್ಡು ಕೊಟ್ಟು ಶಾಪಿಂಗ್ ಮಾಡಿಕೊಳ್ತಾರೆ. Hi, how are you, I am fine ಅಂದುಕೊಳ್ಳಲು ಲಕ್ಷ ಲಕ್ಷ ಮೊಬೈಲ್ ಪಡೆದುಕೊಳ್ತಾ ಇದ್ದಾರೆ. ಹಿಂದೂ ಧರ್ಮಕ್ಕೆ ಹೊಂದಿಕೊಂಡ ಹಬ್ಬಗಳು ಲಕ್ಷ ಲಕ್ಷ ರೂಪಾಯಿ ಖರ್ಚುಗಳನ್ನು ಮಾಡಿ ಆಚರಣೆ ಮಾಡ್ತಿದ್ದಾರೆ. ಸಾಯಂಕಾಲ ತಮ್ಮ ಪರ್ಸಿನ ವಾಚ್ ಪಾಕೆಟ್ಗಳ ಹಲವಾರು ಲಕ್ಷ ಲಕ್ಷ ದುಡ್ಡು ಇಟ್ಕೊಂಡು ಸಾರಾಯಿ ಅಂಗಡಿಗಳಲ್ಲಿ ತಮ್ಮ ಹಿತಕ್ಕಾಗಿ ನೂರಾರು ರೂಪಾಯಿ ಹಿಡಿದುಕೊಂಡು 5,000ದಿಂದ 10,000 ರೂಪಾಯಿವರೆಗೂ ದುಷ್ಟ ಚಟಗಳಿಗೆ ಬಳಕೆ ಮಾಡಿಕೊಳ್ತಿದ್ದಾರೆ. ಹಾಗೆ ದೇವಸ್ಥಾನಗಳ ಎದುರು ಭಿಕ್ಷುಕರಿಗೆ ಜನರು ನೋಡಿಕೊಳ್ಳುವಂತೆ ವಿಶೇಷ ಕಾಳಜಿ ವಹಿಸ್ತಾರೆ.
ಮನಸ್ಸು ಎಂಬ ಕನ್ನಡಿಯು ಒಡೆದು ಹೋಗಬಾರದು, ಬಾಳು ಒಂದು ಗೋಳು ಅಂತ ಓಡಿ ಹೋಗಬಾರದು. ಯಾರಿಗಿಲ್ಲಿ ನೋವಿಲ್ಲ, ಯಾರಿಗಿಲ್ಲಿ ಸಾವಿಲ್ಲ, ಕಾಲ.
ಬೀದಿಯಲ್ಲಿ ಸುತ್ತಿಕೊಳ್ಳುವ ಹುಚ್ಚರಿಗೆ ಒಂದು ಹೊತ್ತು ಊಟ ನೀಡಿಕೊಳ್ಳಲು ಫೇಸ್ಬುಕ್, ವಾಟ್ಸಪ್ನಲ್ಲಿ ನಾನು ದಾನ ಧರ್ಮದಲ್ಲಿ ನಾನು ಬೀಜ ಆಗಿದ್ದೇನೆ, ನಾನು ಅನ್ನದಾತ ಕರ್ಣ ಅಂತ ಹೆಸರು ಪಡೆದುಕೊಳ್ಳೋದಕ್ಕೆ ಸ್ಟೇಟಸ್ ಮೂಲಕ ಹಾಕಿಕೊಳ್ತಾರೆ.
ಅರ್ಥವಿಲ್ಲದಿರುವ ಲೋಕ ನಮ್ಮದು, ಇಲ್ಲಿ ಸ್ವಾರ್ಥವೊಂದೇ ಬಡವನಾಳುವಂಥದು. ಎಲ್ಲ ಇಲ್ಲಿ ಒಳ್ಳೆಯದು, ಎಲ್ಲ ಕೆಟ್ಟದು, ಬಂದ ಹಾಗೆ ಪಡೆಯೋದೇ ಆ ದೇವರು ಕೊಟ್ಟಿದ್ದು. ನಂಬಿಕೆಯೇ ಇಂಥ ಊರು ಬಿಟ್ಟವರ ಕಾಯೋ ಊರುಗೋಲು, ಆದರೆ ಮೂರು ಬಿಟ್ಟವರ ಮುಂದೆ ಬೂಡಮೇ.
ಎಲ್ಲೋ ಅನಾಥಾಶ್ರಮಕ್ಕೆ ಹೋಗಿ ಬಡ ಜನರಿಗೆ ಊಟ ಬಡಿಸುವುದು ಕೂಡ ಜಾಲತಾಣಗಳಲ್ಲಿ ಹಾಕಿಕೊಳ್ಳುವುದು ಸಹಜವಾಗಿದೆ.
ಅರ್ಥವೇ ಆಗದ ಜಗದಲ್ಲಿ ಅಕ್ಕರೆ ಹುಡುಕಿದೆ ನೀನಿಲ್ಲಿ, ಸ್ವಾರ್ಥವೇ ತುಂಬಿದ ಜನರಲ್ಲಿ ಸತ್ಯವ ಹುಡುಕಿದೆ ಯಾಕಿಲ್ಲಿ? ಕಾಣದ ಕೈಯಲಿ ಬೊಂಬೆಯೂ ನೀನು.
ಅದೇನೇ ಇರಲಿ, ನಾವು AT news Kannada ವತಿಯಿಂದ ಒಂದು ಚಿಕ್ಕ ಕಿವಿ ಮಾತು ಏನಂದರೆ, ತಮ್ಮ ಹೆಸರನ್ನ ಮಾಡಿಕೊಳ್ಳಲು ಬಡವರ ಹಸಿವನ್ನ ಪರೀಕ್ಷೆ ಮಾಡಬೇಡಿ. ನಿಮ್ಮ ಹತ್ರ ದುಡ್ಡಿದೆ ಅಂತ ದೇವಸ್ಥಾನದ ಮುಂದೆ ಇರುವ ಭಿಕ್ಷುಕರಿಗೆ ಹಣದ ಆಸೆಗಳನ್ನು ತೋರಿಸಿಕೊಳ್ಬೇಡಿ. ಹುಟ್ಟುವುದು ನಮ್ಮ ತಪ್ಪಲ್ಲ, ಹುಟ್ಟಿದ ಮೇಲೆ ನಾವು ಏನು ಮಾಡಿ ಮರಣ ಹೊಂದಿಕೊಳ್ತೇವೆ ಎನ್ನುವುದು ನಿಜ ಸತ್ಯ. ಇಷ್ಟೇ ತಿಳಿದುಕೊಳ್ಳಿ. ನಾವು ನೀವು ಒಂದಾಗಿ ಅಥಣಿ ಪಟ್ಟಣದಲ್ಲಿರುವ ದನ ಕರುಗಳ ಸೇವೆ ಮಾಡುತ್ತಾ ಮುಂದಾಗಿರೋಣ, ಒಂದಾಗಿರೋಣ ಎಂಬ ಆಸೆ. ಮತ್ತೊಂದು ಚಿಕ್ಕ ಕಿವಿ ಮಾತನಾಡಲು ಇಷ್ಟಪಡ್ತೇನೆ ಏನಂದರೆ, ನಮ್ಮ ಹತ್ರ ಎಷ್ಟೇ ಚಿನ್ನಾಭರಣ ಎಷ್ಟೇ ಹಣ ಇದ್ರೂ ಕೂಡ ಸ್ಮಶಾನ ಎನ್ನುವ ರುದ್ರಭೂಮಿ ಪಡೆದುಕೊಳ್ಳಲು ಆಗೋದಿಲ್ಲ. ಸತ್ ಮೇಲೆ ಮಾತ್ರನೇ ಅದನ್ನು ಪಡೆದುಕೊಳ್ತೇವೆ ಎಂಬುದನ್ನು ತಿಳಿದುಕೊಂಡ್ರೆ ಸಾಕು. ನಾವೆಲ್ಲರೂ ಒಂದಾಗೋಣ ಬನ್ನಿ, ಪುಣ್ಯಕ್ಷೇತ್ರದ ಹೆಸರನ್ನು ಉಳಿಸಿಕೊಳ್ಳೋಣ ಬನ್ನಿ.
ಹಣವನ್ನು ಕೂಡ ನಿನ್ನ ಬಂಧುಗಳು ನೋಡದೇ ಇರೋ ತರ ಯಾವನೋ ಎತ್ಕೊಂಡೋಗಿ ಯಾವ್ದೋ ಗುಂಡಿಗೆ ಬಿಸಾಕ್ತಾನೆ. ಅಂತ ಒಂದು ನಶ್ವರ ಜಗತ್ತು ಇದು. ಇದಕ್ಕೆ ಯಾಕೋಸ್ಕರ ಬಡ್ಕಂತೀರಿ? ನಾನು, ನಂದು, ನಾನೇ ನಾನೇ ಅದನ್ನೆಲ್ಲ ಬಿಟ್ಬಿಟ್ಟು ಪ್ರತಿಗೂ ಪ್ರೀತಿ ತೋರಿಸ್ರಿ, ವಯಸ್ಸಾದವ್ರಿಗೆ ಪ್ರೀತಿ ತೋರಿಸ್ರಿ, ತಂದೆ ತಾಯಿಗೆ ಪ್ರೀತಿ ತೋರಿಸ್ರಿ, ನ್ಯಾಯ ನೀತಿ ಧರ್ಮದಲ್ಲಿ ನೀವು ಬದುಕುವಂತ ಕೆಲಸ ಮಾಡಿ. ಈ ಕರೋನಾ ಕಲ್ಸಿರೋ ಪಾಠ ಏನು ಅಂದ್ರೆ ಬದುಕು ನಶ್ವರ, ಕು ನಶ್ವರ, ಕು ನಶ್ವರ, ಕು.